ಸ್ಟಾರ್ಟ್ ಮಾಡೋಣ. ಹಾಂ ಹಾಂ, ಫೇಸ್ಬುಕ್ ಅಷ್ಟೇ ತಗೋ. ಓಕೆ, ಫೇಸ್ಬುಕ್ ಚಾಲು ಮಾಡಿ. ಚಾಲೂ ಅದ.
ಇದೀಗ ತಾನೇ ಶ್ರೀ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಅತಿಥಿ ಗಣ್ಯರು ಉದ್ಘಾಟಿಸ್ತಾ ಇದ್ದಾರೆ. ಪರಮೋಚ್ಚತೆಯನ್ನು ಸಾರುವಂತಹ ದೇವಪುತ್ರ ಶ್ರೀ ವಿಶ್ವಕರ್ಮರು, ದೇವಶಿಲ್ಪಿ ವಿಶ್ವಕರ್ಮರ ಜಯಂತಿ ಉತ್ಸವವನ್ನು ಈ ಒಂದು ವೇದಿಕೆಯಲ್ಲಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದಂತಹ, ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಚಿಕ್ಕೋಡಿ ಲೋಕಸಭಾ ಸಂಸದರು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಇವತ್ತಿನ ಈ ಒಂದು ವೇದಿಕೆ ಕೇವಲ ಒಂದು ಜಯಂತಿ ಆಚರಣೆ ಅಲ್ಲದೆ ವಿಶ್ವಕರ್ಮರ ಮಹತ್ವವನ್ನ ಸಾರಿ ಸಾರಿ ಹೇಳುವ, ಸಮುದಾಯವನ್ನ ಕೈ ಹಿಡಿದು ಮುನ್ನಡೆಸುವ, ಸಮುದಾಯದ ಯುವ ಪೀಳಿಗೆಯಲ್ಲಿ ಜಾಗೃತಿ ಮೂಡಿಸುವ, ಸಮುದಾಯದ ಮುದ್ದು ಮಕ್ಕಳನ್ನ ಅಭಿವೃದ್ಧಿಯ ಪಥದತ್ತ ಕರೆದೊಯ್ಯುವ ಒಂದು ವೇದಿಕೆ ಆಗಲಿ ಅಂತ ಆಶಿಸ್ತಾ, ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಸಂಸದರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಸಂಸದರು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ವಿಶ್ವಕರ್ಮರ ಜಯಂತಿ ಉತ್ಸವದ ಅಂಗವಾಗಿ ಶುಭಾಶಯ ನುಡಿಗಳನ್ನಾಡುವಂತೆ ಕೋರಿಕೊಳ್ತಾ ಇದ್ದೇನೆ. ಉದ್ಘಾಟನಾ ಪರ ನುಡಿಗಳಿಗಾಗಿ ಸಂಸದರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ಏನು?
ಉದ್ಘಾಟಕರ ನುಡಿಗಳಿಗೂ ಪೂರ್ವದಲ್ಲಿ, ಉಪನ್ಯಾಸಕ್ಕೂ ಪೂರ್ವದಲ್ಲಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು, ಯುವ ನಾಯಕಿಯೂ ಆಗಿರುವಂತಹ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸುವಂತಹ ಸಮಯ. ಈ ಒಂದು ಸಂದರ್ಭದಲ್ಲಿ ಶ್ರೀ ವಿಶ್ವಕರ್ಮ ಸಮುದಾಯದ ವತಿಯಿಂದ ಹಾಗೂ ಉತ್ತರ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ಗೌರವ ಸನ್ಮಾನ ನಡೀತಾ ಇದೆ. ಈ ಒಂದು ಸನ್ಮಾನಕ್ಕಾಗಿ ವೈಶಾಲಿ ಸುತಾರ್, ಅರ್ಚನಾ ಅವರು, ಪೂರ್ಣಿಮಾ ಅವರು ಇವರು ವೇದಿಕೆಗೆ ಆಗಮಿಸಬೇಕು ಅಂತ ನಾನು ಕೋರಿಕೊಳ್ತಾ ಇದ್ದೇನೆ.
ಸ್ವಲ್ಪ ಸೈಡ್ ಸೈಡ್ ರೀ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳು ಬರಲಿ. ಹೊಸ ಭರವಸೆಯಾಗಿ, ಹೊಸ ಬೆಳಕಾಗಿ ಯುವ ನಾಯಕತ್ವ ಸಮಾಜದ ಪ್ರಗತಿಗೆ ಮುನ್ನುಡಿಯಾಗಲಿ ಅನ್ನೋ ಒಂದು ಹಾರೈಕೆಗಳೊಂದಿಗೆ, ಆಶಯಗಳೊಂದಿಗೆ ಸಂಸದರನ್ನ ಇಲ್ಲಿ ಸನ್ಮಾನಿಸಲಾಗ್ತಾ ಇದೆ. ಅದೇ ರೀತಿ ಮುಂದಿನದಾಗಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಗೌರವ ಸನ್ಮಾನ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ನಮ್ಮೊಂದಿಗಿರುವಂತಹ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರು ಶ್ರೀ ಲಕ್ಷ್ಮಣರಾವ್ ಚಿಂಗ್ಳೆ ಸರ್ ಇವರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಗೌರವ ಸನ್ಮಾನ ನಡೀತಾ ಇದೆ. ಉತ್ತರ ಕರ್ನಾಟಕ ವಿಶ್ವಕರ್ಮ ಸೇವಾ ಸಂಘದ ವತಿಯಿಂದ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ಗೌರವ ಸನ್ಮಾನ.
ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಶ್ರೀ ಗಜಾನನ್ ಸಾಬನ್ನವರ್ ಸರ್ ಇವರಿಗೂ ಕೂಡ ಸಮುದಾಯದ ವತಿಯಿಂದ, ಸಮಾಜದ ವತಿಯಿಂದ ಆತ್ಮೀಯವಾದಂತಹ ಸನ್ಮಾನವನ್ನ ನೀಡಲಾಗ್ತಾ ಇದೆ. ವಿಶ್ವಕರ್ಮ ಸೇವಾ ಸಂಘದ ವತಿಯಿಂದ ಉತ್ತರ ಕರ್ನಾಟಕ ವಿಶ್ವಕರ್ಮ ಸೇವಾ ಸಂಘವು ಶ್ರೀ ಗಜಾನನ್ ಸಾಬನ್ನವರ್ ಸರ್ ಅವರನ್ನ ಗೌರವಿಸ್ತಾ ಇದೆ. ಲೋಕಪ್ರಿಯ ಜನಸೇವಾ ಸಂಸ್ಥೆಯ ಮೂಲಕ ಸಮಾಜ ಸೇವೆಯಲ್ಲಿ ಹೊಸ ಮುನ್ನುಡಿಯನ್ನ ಬರೆದಿರುವಂತವರು, ಸಮಾಜ ಸೇವೆಯ ಮೂಲಕ ಹೆಸರಾಗಿರುವಂತವರು, ಇವತ್ತಿನ ಕಾರ್ಯಕ್ರಮದ ಉಪನ್ಯಾಸಕರು ಕೂಡ ಹೌದು. ಶ್ರೀ ಗಜಾನನ್ ಸುತಾರ್ ಸರ್ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನದಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು ಶ್ರೀಮತಿ ವಿದ್ಯಾವತಿ ಭಜಂತ್ರಿ ಮೇಡಮ್ ಇವರಿಗೆ ಗೌರವ ಸನ್ಮಾನ. ಧನ್ಯವಾದಗಳು. ಅದೇ ರೀತಿ ಸಮಾಜದ ಹಿರಿಯರು ಮತ್ತು ಲೇಖಕರು ಆಗಿರುವಂತಹ ಶ್ರೀಮತಿ ಲೀಲಾವತಿ ಪತ್ತಾರ್ ಮೇಡಮ್ ಇವರಿಗೂ ಕೂಡ ಉತ್ತರ ಕರ್ನಾಟಕ ವಿಶ್ವಕರ್ಮ ಸೇವಾ ಸಂಘದ ವತಿಯಿಂದ ಗೌರವ ಸನ್ಮಾನ ನಡೀತಾ ಇದೆ. ಸಮಾಜಕ್ಕೆ ವಿಶಿಷ್ಟವಾದಂತಹ ಕೊಡುಗೆಗಳನ್ನು ನೀಡುವ ಮೂಲಕ ಸಮಾಜದ ಪ್ರಗತಿಯಲ್ಲಿ, ಏಳ್ಗೆಯಲ್ಲಿ ಕೈ ಜೋಡಿಸಿರುವಂತಹ ಈ ಹಿರಿಯರಿಗೆ ಗೌರವ ಸಮರ್ಪಣೆ ಉತ್ತರ ಕರ್ನಾಟಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ. ಧನ್ಯವಾದಗಳು.
मी गणपती मिरवणूक बेळगाव का ನಿಮ್ದು?
ಧನ್ಯವಾದಗಳು. ಮತ್ತೋರ್ವ ಅತಿಥಿಗಳಾಗಿ ನಮ್ಮೊಂದಿಗಿರುವಂತಹ ಬೆಳಗಾವಿ ಜಿಲ್ಲಾ ಪಂಚಾಯತ್ನ ವ್ಯವಸ್ಥಾಪಕರು ಶ್ರೀ ಶ್ರೀಕಾಂತ್ ಸಪಡ್ಲ ಸರ್ ಇವರನ್ನು ಕೂಡ ಇಲ್ಲಿ ಗೌರವಿಸಲಾಗ್ತಾ ಇದೆ.